ಶುಭೋದಯ ಸರದಿಯ ಸಮಾನ ಮನಸ್ಕ ವೀಕ್ಷಕರಿಗೆ ನಿಮ್ಮ ನೆಚ್ಚಿನ ಮಾಂಡವ್ಯ ಕೆಂಪೇಗೌಡ ಮಾಡುವ ನಮಸ್ಕಾರಗಳು ಹಾಗೂ ಶುಭಕಾಮನೆಗಳು. ಕನ್ನಡದ ನಾಡಿನ ನೆಚ್ಚಿನ ಜನಪ್ರಿಯ ಗಂಡು ಕಲೆ ಎಂದು ಹೆಸರಾದಂಥ ಕರಾವಳಿ ತೀರದ ಭಾರ್ಗವ ನಾಡಿನ ಯಕ್ಷಗಾನ ಭಾಳಷ್ಟು ವರ್ಷಗಳ ಕಾಲ ನನಗೆ ಪರಿಚಿತವಾಗಿರಲಿಲ್ಲ. ಇತ್ತೀಚಿನ ದಿನಗಳಲ್ಲಿ ಕೆಲವೊಂದು ದೃಶ್ಯ ಮಾಧ್ಯಮಗಳಲ್ಲಿ ನೋಡಿದ ನಂತರ ಹಾಗೂ ಮಂಡ್ಯದಲ್ಲಿ ನಡೆದಂಥ ಕರಾವಳಿ ಉತ್ಸವ ನಡೆದಂಥ ಸಂದರ್ಭದಲ್ಲಿ ಈ ಒಂದು ಯಕ್ಷಗಾನದ ಕಲೆಯ ಬಗ್ಗೆ ಒಂದು ಕಿರು ಪರಿಚಯವಾಯಿತು. ನಂತರ ಪ್ರಭಾವಿತನಾಗಿ ಕೆಲವು ಕಲಾವಿದರಾದ ಸತೀಶ್ ಪಟ್ಲ, ರಾಘವೇಂದ್ರ ಜನ್ಸಾಲೆ, ರಾಘವೇಂದ್ರ ಆಚಾರ್ ಹಾಗೂ ಖ್ಯಾತ ನಾಮಧೇಯರಾದ ದಿವಂಗತ ಕಾಳಿಂಗ ನಾವಡರ ಒಂದು ಅದ್ಭುತ ಗಾನ ಪ್ರತಿಭೆ ಭಾಗವತಿಕೆಯನ್ನು ಕೇಳಿ ಭಾಳಷ್ಟು ಪ್ರಭಾವಿತನಾಗಿದ್ದೇನೆ. ಮಂಡ್ಯದಲ್ಲಿ ಪೌರಾಣಿಕ ನಾಟಕಗಳು ರಂಗದಲ್ಲಿ ಮೇಳೈಸಬೇಕಾದರೆ ನನ್ನ ಒಂದು ಸಣ್ಣ ಪ್ರಯತ್ನವಾಗಿ ಈ ಸತೀಶ್ ಪಟ್ಲರ ಪ್ರೇರೇಪಿತನಾಗಿ ದೇವಿ ಮಹಾತ್ಮೆಯ ಒಂದು ಸಣ್ಣ ತುಣುಕನ್ನು ನಿಮಗಾಗಿ ಹಾಗೂ ನನ್ನ ಆತ್ಮ ಸಂತೋಷಕ್ಕಾಗಿ ಪ್ರದರ್ಶನವನ್ನು ಮಾಡ್ತಾ ಇದ್ದೇನೆ. ಶುಂಭನ ಒಂದು ಕೋರಿಕೆಯ ನಂತರ ಸುಗ್ರೀವ ಕಾಡಿಗೆ ಹೋಗ್ತಾನೆ, ದೇವಿಯನ್ನು ನೋಡಿ ಬರೋಣ. ನೋಡಿದನು ಕಲಿ ರಕ್ತ ಬೀಜನು, ನೋಡಿದನು ಗಾಢ ಗರ್ವಧಿ ಕುಳಿತ ಶಿವೆಯನು ನೋಡಿದನು, ಪಾಡಿದನು. ಇವಳನು ತಿಳಿಯದಿನಿತಾಯ್ತೆ, ಇವಳನು ತಿಳಿಯದಿನಿತಾಯ್ತೆ. ಮಾಡಲಿನ್ನೇ ಹಕಟ ಹಕಟ. ಶುಂಭನ ಕೂಡ ಭಾಷೆಯ ಗೈದು ಬಂದಿಹೆ ಕೇಡು ಇವಳಿನ್ ಬದ್ದ, ಆದರೂ ಮಾತನಾಡಿಸುವೆ ಎನ್ನುತ್ತ ನೋಡಿದನು, ಪಾಡಿದನು, ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ. ನಮಸ್ತಸ್ಯೈ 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 ನಮೋ ನಮಃ. ನಮೋ ನಮಃ. ನಮೋ ನಮಃ. ನೋಡಿದನು, ಪಾಡಿದನು, ಜಯ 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 ಜಗದಂಬೆ. ನಮಸ್ಕಾರ. ಮತ್ತೊಮ್ಮೆ ಇನ್ನೊಂದು ಪ್ರಯೋಗದೊಡನೆ ಭೇಟಿಯಾಗೋಣ.